ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ಮನೆಯಲ್ಲೇ ಧೂಪನ ಹೇಗೆ ಮಾಡ್ಕೋಬೋದು, ಈಸಿಯಾಗಿ, ಕೆಮಿಕಲ್ ಫ್ರೀಯಾಗಿ, ಯಾವುದೇ ರೀತಿಯ ಕೆಮಿಕಲನ್ನು ಯೂಸ್ ಮಾಡದೆ ಹೇಗೆ ಮನೆಯಲ್ಲಿ ರೆಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನೆಲ್ಲ ಬೇಕು ವಸ್ತುಗಳು ಅನ್ನೋದನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನು ಇಲ್ಲಿ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನೋಡಿದರೆ ಯಾವುದರಿಂದ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದ್ಕೊಳ್ತೀನಿ ಸ್ಟಾರ್ಟಿಂಗಲ್ಲಿ. ಸೊ ಇದಕ್ಕೆ ಬೇಕಾಗಿರೋದು ಮೂರೇ ಮೂರು ವಸ್ತುಗಳು. ಯಾವ್ಯಾವುದು ಅಂದರೆ ಸಗಣಿ, ಹಸುವಿನ ಸಗಣಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ತೊಗೋಬೋದು. ಮತ್ತು ಹಸುವಿನ ತುಪ್ಪ, ಹಸುವಿನ ಸಗಣಿ ತೊಗೊಂಡಿದ್ದೀನಿ, ಮತ್ತು ಹಸುವಿನ ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಪಚ್ಚ ಕರ್ಪೂರ ಅಂತ ಏನು ಹೇಳ್ತೀವಲ್ಲ, ಸೊ ಪಚ್ಚ ಕರ್ಪೂರದ ಪೀಸ್ನ ತೊಗೊಂಡಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಾದರೂ ತೊಗೋಬೋದು, ನಿಮಗೆ ಜಾಸ್ತಿ ಫ್ರಾಗ್ರೆನ್ಸ್ ಬೇಕು ಅಂದರೆ ಜಾಸ್ತಿ ತೊಗೋಬೋದು. ಈ ಪಚ್ಚ ಕರ್ಪೂರನ ಚೆನ್ನಾಗಿ ಕುಟ್ಬಿಟ್ಟು ಅಂದರೆ ಪೌಡ್ರ್ ಮಾಡಿ ಇಟ್ಕೋಬೇಕು. ಈ ಮೂರು ವಸ್ತುಗಳು ಇಲ್ಲಿ ಮೇನಾಗಿ ಬೇಕಾಗ್ತವೆ. ಸಗಣಿಗೆ ನಾವು ತುಪ್ಪನ, ಹಸುವಿನ ತುಪ್ಪನೇ ತೊಗೋಬೇಕು. ಇಲ್ಲಿ ಹಸುವಿನ ಸಗಣಿ ಮತ್ತು ಹಸುವಿನ ತುಪ್ಪ ಇಲ್ಲಿ ಮುಖ್ಯವಾಗಿ ಬೇಕು. ಕೆಲವರು ಸಗಣಿನ ಕೈಯಲ್ಲಿ ಮುಟ್ಟಕ್ಕಾಗಲ್ಲ ಅನ್ನೋರು ಗ್ಲೌಸ್ ಹಾಕ್ಕೊಂಡು ಅಥವಾ ಕವರನ್ನು ಕೈಗೆ ಹಾಕ್ಕೊಂಡ್ಬಿಟ್ಟು ಸಗಣಿನ ಯೂಸ್ ಮಾಡ್ಕೋಬೋದು. ನನಗೇನು ಆ ಥರ ಇಲ್ಲ, ಸೊ ನಾವು ಅಭ್ಯಾಸ ಇದೆ ನಮಗೆ, ಹಾಗಾಗಿ ನಾನು ಕೈಯಿಂದನೇ ಮುಟ್ತೀನಿ. ನೋಡಿ, ಪಚ್ಚಕರ್ಪೂರನ ನಾನು ಇಷ್ಟು ಪ್ರಮಾಣದಲ್ಲಿ ತೊಗೊಂಡ್ರೆ ಆಯಿತು, ಸ್ವಲ್ಪ ತೊಗೊಂಡ್ರೂ ನಡೆಯುತ್ತೆ. ಫ್ರಾಗ್ರೆನ್ಸ್ ತುಂಬ ಇರುತ್ತೆ ಅದರದ್ದು, ಪಚ್ಚಕರ್ಪೂರದ್ದು. ಅದಕ್ಕೆ ದೈವಿ ಅಂಶ ಇರ್ತಕ್ಕಂಥ ಗುಣಗಳು ತುಂಬ ಇದ್ದಾವೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಹಸುವಿನ ಸಗಣಿ, ಹಸುವಿನ ತುಪ್ಪ ಮತ್ತು ಪಚ್ಚಕರ್ಪೂರ, ಈ ಮೂರು ವಸ್ತುಗಳಿದ್ದರೆ ಸಾಕು ಅಷ್ಟೇ. ಈ ಮೂರನ್ನು ನಮಗೆ ಒಂದೇ ಸರಿಗೆ ಕಲಿಸ್ಕೊಳ್ಳೋಕ್ಕಾಗಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ತುಪ್ಪನ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಸಗಣಿ ವೆಟ್ಟಿರುತ್ತೆ, ಸೊ ಹಸಿ ಇರುತ್ತೆ. ಅದಕ್ಕೆ ಒಂದು ಒಳ್ಳೆ ಅಂಶವನ್ನು ಕೊಡಲಿಕ್ಕೋಸ್ಕರ ನಾವು ಇಲ್ಲಿ ಹಸುವಿನ ಸಗಣಿ ಜೊತೆಗೆ ಹಸುವಿನ ತುಪ್ಪವನ್ನು ಬಳಸಿ ಮತ್ತು ಪಚ್ಚಕರ್ಪೂರನ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಿಮಗೆ ತುಪ್ಪ ಜಾಸ್ತಿ ಬೇಕು, ಆಮೇಲೆ ಪಚ್ಚಕರ್ಪೂರದ್ದು ಫ್ರಾಗ್ರೆನ್ಸ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಬಳಸ್ಕೊಳ್ಳಿ, ಅಂದರೆ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿಯಾಗಿ ನೋಡಿ. ಆಮೇಲೆ ಸ್ವಲ್ಪ ಸ್ವಲ್ಪ ತೊಗೊಂಡ್ಬಿಟ್ಟು ನೀವು ಯಾವ ಶೇಪ್ಗೆ ಬೇಕೋ ಆ ಶೇಪ್ಗೆ ಮಾಡ್ಕೋಬೋದು. ರೌಂಡ್ಗೆ ಬೇಕಾದರೆ ರೌಂಡ್ ಮಾಡ್ಕೊಳ್ಳಿ, ಇಲ್ಲ ನಾವು ಕೋನ್ ಥರ ಮಾಡ್ಕೊತೀವಿ ಅಂದರೆ ಕೋನ್ ಥರ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಲೈಕ್ ಯಾವ ಥರ ಇಷ್ಟ ಆಗುತ್ತೆ ಆ ರೀತಿ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿ ಆದಮೇಲೆ ಒಂದೊಂದಾಗಿ ಒಂದೊಂದಾಗಿ ರೋಲ್ ಮಾಡಿಕೊಂಡು ನಾನಿಲ್ಲಿ ಕೋನ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಪ್ಲೇಟ್ ಮೇಲೆ ಕೂರುತ್ತೆ ಅನ್ನೋ ರೀಸನ್ಗೆ ನಾನು ಕೋನ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ.
ಸೊ ಈ ರೀತಿಯಾಗಿ ನೋಡಿ, ಯಾಕೆ ಈ ಧೂಪನ ಮನೆಯಲ್ಲಿ ಹಚ್ಚಿದರೆ ಏನಾಗುತ್ತೆ ಅಂತಂದರೆ ನೋಡಿ, ಹಿಂದಿನ ಕಾಲದಲ್ಲೆಲ್ಲ ಮನೆಯಲ್ಲಿ ಸಗಣಿಯಿಂದ ನೆಲ ಸಾರಿಸ್ತಾ ಇದ್ದರು. ಸೊ ಈಗಿನ ದಿನಗಳಲ್ಲಿ ಖಂಡಿತವಾಗ್ಲೂ ಸಗಣಿ ಮರೆತೇ ಹೋದಂಗೆ ಆಗ್ಬಿಟ್ಟಿದೆ ತುಂಬ ಜನಕ್ಕೆ. ಹಸುವಿನ ಸಗಣಿ ಅದರಲ್ಲೂ ನೋಡಿ, ನಾನು ಈ ರೀತಿಯಾಗಿ ಎಲ್ಲವನ್ನೂ ಮಾಡಿಟ್ಕೊಂಡಿದ್ದೀನಿ. ಸಗಣಿ ಯಾಕೆ ಸಾರಿಸ್ತಿದ್ರಪ್ಪ ಅಂದರೆ ಋಣಾತ್ಮಕ ಶಕ್ತಿಗಳು ಮನೆಯ ಒಳಗಡೆ ಪ್ರವೇಶ ಮಾಡದೇ ಇರಲಿ ಅನ್ನೋದು ಒಂದು ರೀಸನ್ ಇತ್ತು ಹಿರಿಯರ ಪ್ರಕಾರ. ಆಮೇಲೆ ಕ್ರಿಮಿಕೀಟಗಳು ಆ ಗಂಜಲ ಮತ್ತು ಹಸುವಿನ ಒಂದು ಸಗಣಿಯಿಂದ ಎಲ್ಲವೂ ಕೂಡ ಕ್ರಿಮಿಕೀಟಗಳು ಸತ್ತೋಗ್ತಿದ್ವಂತೆ. ಸೊ ಹಾಗಾಗಿ ಬಳಸ್ತಾ ಇದ್ದರು. ನಮಗೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಕೆಮಿಕಲ್ ತುಂಬಿರ್ತಕ್ಕಂಥ ಧೂಪಗಳನ್ನು ನಾವು ಯೂಸ್ ಮಾಡ್ತೀವಿ. ಸೊ ಅದ್ರ ಬದಲಿಯಾಗಿ ಈ ರೀತಿಯಾಗಿ ನಾವು ಮನೆಯಲ್ಲೇ ನ್ಯಾಚುರಲ್ಲಾಗಿ ಆಕಳಿನ ಸಗಣಿಯಿಂದ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಾದರೂ ಕೂಡ ನಾವು ಗೋವಿನ ಒಂದು ಗೋಮಾತೆಯ ಒಂದು ಅಂಶವನ್ನು ನಮ್ಮ ಮನೆಯಲ್ಲಿ ಕರೆತಂದಂಗಾಗುತ್ತೆ. ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಸದಾ ಕಾಲ ಇರುತ್ತೆ. ಯಾವುದೇ ರೀತಿಯ ನೆಗೆಟಿವ್ ಥಾಟ್ಸ್ ಆಗಲಿ, ನೆಗೆಟಿವ್ ಎನರ್ಜಿ ಆಗಲಿ ಮನೆ ಒಳಗಡೆ ಪ್ರವೇಶ ಮಾಡೋಕ್ಕೆ ಚಾನ್ಸೇ ಇರಲ್ಲ. ನೋಡಿ, ಅದನ್ನು ನಾನು ಮಾಡಿಬಿಟ್ಟು 2 ದಿನ ಒಣಗೋದಕ್ಕೆ ಇಟ್ಟಿದ್ದೆ. ಚೆನ್ನಾಗಿ ಒಣಗಿದೆ. ಫುಲ್ಲು ಡ್ರೈ ಆದರೆ ಒಳ್ಳೆಯದಿದು. ಸೊ ಈ ರೀತಿ ಒಣಗಿ ಆದಮೇಲೆ ದೀಪಕ್ಕೆ ಸ್ವಲ್ಪ ಹಿಡಿಬೇಕು, ಅಂದರೆ ಸ್ವಲ್ಪ ಬೆಂಕಿ ಹತ್ಕೊಂಡ್ರೆ ಸಾಕು ಅಷ್ಟೇ. ಅದಾಗದು ಆಮೇಲೆ ನಂದು ಹೋಗುತ್ತೆ. ಈ ರೀತಿಯಾಗಿ ಹೇಗೆ ಯೂಸ್ ಮಾಡಬೇಕು ಅಂತಂದರೆ ಈ ರೀತಿಯಾಗಿ ಅಷ್ಟೆ. ಸೊ ಅದು ಸ್ವಲ್ಪ ಈ ರೀತಿಯಾಗಿ ದೀಪ ಥರ ಹತ್ತಿ ಆದಮೇಲೆ ನಾವು ಕೈ ಬಿಟ್ಟರೆ ಆಯಿತು. ಸೊ ಅದಾದಮೇಲೆ ನಿಧಾನಕ್ಕೆ ಮೈಲ್ಡಾಗಿ ಸ್ಮೆಲ್ ಬರುತ್ತೆ. ಸೊ ಅದು ಹೊಗೆ ಕೂಡ ನಿಧಾನಕ್ಕೆ ಮನೆ ತುಂಬ ಆವರಿಸ್ಕೊಳ್ಳುತ್ತೆ. ತುಂಬ ಒಳ್ಳೆಯದು ಇದು. ನಾನು ಸಾಯಂಕಾಲ ಟೈಮ್ ಹಚ್ತೀನಿ ಈ ಥರದ್ದು. ಸಾಧ್ಯ ಆದರೆ ಮಾರ್ನಿಂಗೂ ಯೂಸ್ ಮಾಡಿ, ತುಂಬ ಒಳ್ಳೆಯದು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೂ ಕೂಡ ಈ ರೀತಿಯ ಧೂಪ ಮಾಡೋದು ಇಷ್ಟ ಅಂದರೆ ಟ್ರೈ ಮಾಡಿ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥವ್ರಿಗೆ ಸಗಣಿ ತುಂಬ ಅವೈಲೇಬಲ್ ಆಗಿ ಸಿಗ್ತಾ ಇರುತ್ತೆ. ಅಯ್ಯೋ ಸಗಣಿನ ಅಂತೇಳಿ ಅಸಹ್ಯ ಪಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಕೆಲವ್ರಿಗೆ ನಮಗೆ ಅಪ್ಪ ಸಗಣಿನ ಅಂತ ಹೇಳಿ ಸ್ವಲ್ಪ ಇರಿಟೇಟ್ ಆದರೆ ಕವರ್ ಯೂಸ್ ಮಾಡಿ, ತುಂಬ ಒಳ್ಳೆಯದು. ಹಸುವಿನ ಸಗಣಿನ ನಿಜವಾಗ್ಲೂ ನೀವು ಇದರಿಂದ ಮಾಡಿ ನೋಡಿದಾಗ ನಾವೇನು ಧೂಪ ಹಚ್ತೀವಲ್ಲ ಅದ್ರ ಫ್ರ್ಯಾಗ್ರೆನ್ಸ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ಏನಿದ್ರು ಪ್ಲಸ್ ಪಾಯಿಂಟು ಅನ್ನೋದು. ಶಾಂತವಾಗಿ ಕೂತಾಗ ಅಥವಾ ಮೆಡಿಟೇಷನ್ ಮಾಡೋದು ಅಥವಾ ಮಕ್ಕಳು ಓದ್ಕೋಬೇಕಾದ್ರೆ ಈ ರೀತಿ ಧೂಪನ ಹಚ್ಚೋದ್ರಿಂದ ಅದ್ರ ಫ್ರ್ಯಾಗ್ರೆನ್ಸ್ ಮನೆ ತುಂಬ ಆವರಿಸ್ಕೊಳ್ಳುತ್ತೆ, ತುಂಬ ಶಾಂತಿ ಅನಿಸುತ್ತೆ ಮನೆಯಲ್ಲಿ. ಯಾರಿಗೆಲ್ಲ ಈ ಥರದ ಧೂಪ ಇಷ್ಟ ಇದೆಯೋ ಸೊ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ನಿಜವಾಗ್ಲೂ ಇದ್ರ ಬೆನಿಫಿಟ್ಸ್ ಏನು ಅಂತ ಅದನ್ನು ಯೂಸ್ ಮಾಡಾದಮೇಲೆ ಖಂಡಿತ ಗೊತ್ತಾಗುತ್ತೆ. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಯೂಸ್ಫುಲ್ ಟಿಪ್ಸ್ಗಳನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಧನ್ಯವಾದಗಳು.